ಕಾಂಗ್ರೆಸ್ ವಿರುದ್ಧ ಸಂಸದ ಬ್ರಿಜೇಶ್ ಚೌಟ ವಾಗ್ದಾಳಿ ನಡೆಸಿದ್ದಾರೆ. ಮಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ಬ್ರಿಜೇಶ್ ಚೌಟ, ಸಂಸತ್ ಅಧಿವೇಶನದ ಸಂದರ್ಭ ಕಾಂಗ್ರೆಸ್ ತನ್ನ ಹಳೆ ಚಾಳಿ ಮುಂದುವರಿಸಿದೆ. ಜನಸಾಮಾನ್ಯರಿಂದ ತಿರಸ್ಕೃತಗೊಂಡವರಿಂದ ಬೇರೇನೂ ನಿರೀಕ್ಷೆ ಮಾಡುವಂತಿಲ್ಲ. ಗಾಂಧಿ ಪರಿವಾರದ ನೇತೃತ್ವದಲ್ಲಿ ಕಾಂಗ್ರೆಸ್ ವ್ಯವಸ್ಥಿತವಾಗಿ ಸದನದ ಕಾರ್ಯಕಲಾಪ ಹಾಳು ಮಾಡಿದೆ. ಸಂವಿಧಾನದ ಬಗ್ಗೆ, ಸದನದ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ಗೌರವವಿಲ್ಲ. ಕಾಂಗ್ರೆಸ್ ಅರಾಜಕತೆ ಸೃಷ್ಟಿಸಲು ಹೊರಟಿದೆ. ರಾಜ್ಯದಲ್ಲಿ ಸಿಟಿ ರವಿ ಅವರ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡ ರೀತಿ ಖಂಡನೀಯ. ರಾಜ್ಯದಲ್ಲಿ ನಡೆದಿರುವುದು ಪ್ರಜಾಪ್ರಭುತ್ವಕ್ಕೆ ಪೂರಕವಾದ ವಿಷಯ ಅಲ್ಲ. ಅಲ್ಲಿ ಸಂಸತ್ನಲ್ಲಿ ಕಲಾಪ ಆಗಲು ಬಿಡಲಿಲ್ಲ. ಇಲ್ಲಿ karnatakaದಲ್ಲಿ ಗೂಂಡಾಗಳನ್ನು ತಂದು ಅಧಿವೇಶನಕ್ಕೆ ವಿಧಾನಸೌಧಕ್ಕೆ ನುಗ್ಗಿಸಿದ್ದಾರೆ ಎಂದು ಹೇಳಿದರು.
ಪಾರ್ಲಿಮೆಂಟ್ನಲ್ಲಿ ಹೇಳಿದರು. ಅಧಿವೇಶನ ಇರುವಂಥದ್ದು ಒಂದು ಆರೋಗ್ಯಕರ ಚರ್ಚೆಗೋಸ್ಕರ. ಚರ್ಚೆಗಳಾಗಬೇಕು, ಸಂವಾದಗಳಾಗಬೇಕು. ವಿಶೇಷವಾಗಿ ಮೊದಲನೇ ಬಾರಿ ಸಂಸದರಾಗಿರುವಂಥವರಿಗೆ parliamentary procedures, parliamentary tools, parliamentary rules ಏನಿದೆಯಾ ಇದನ್ನು ಉಪಯೋಗಿಸಿಕೊಂಡು ಅವರ ಕ್ಷೇತ್ರದ ಸಮಸ್ಯೆಗಳನ್ನು ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ವ್ಯವಸ್ಥೆ ಆಗಿರುವಂಥ ಸಂಸತ್ನಲ್ಲಿ ಅದನ್ನು ಪ್ರಸ್ತಾಪಿಸಿ ಸರ್ಕಾರವನ್ನು ಅದಕ್ಕೆ ಉತ್ತರದಾಯಿ ಮಾಡಿಕೊಂಡು ಅಲ್ಲಿಂದ ಮುಂದೆ ಆ ವಿಷಯಗಳನ್ನು ಪರ್ಸ್ಯೂ ಮಾಡಿಕೊಂಡು ಅದನ್ನು ಎಫೆಕ್ಟಿವ್ ಎಬಿಲಿಟಿ ಏನಿದೆಯಾ ಅದನ್ನು ಇದರಲ್ಲೂ ಕೂಡ ತೋರಿಸಿದ್ದಾರೆ.